ನಮಸ್ಕಾರ. ಕಣ್ಮರೆಯಾದ ಕನ್ನಡ ಪದಗಳು. ಕಣ್ಮರೆಯಾದ ಕನ್ನಡ ಪದಗಳ ಕುರಿತಾಗಿ ನಾನು ಕೆಲವು ಸರಣಿ ವಿಡಿಯೋಗಳನ್ನ ಮಾಡಬೇಕು ಅಂತಿದ್ದೀನಿ. ಅದರ ಪ್ರಾಚೀನ ಕನ್ನಡದಲ್ಲಿ ಬಳಕೆಯಲ್ಲಿದ್ದಂಥ ಅದೆಷ್ಟೋ ದ್ರಾವಿಡ ಮೂಲದ ಪದಗಳು ಬಳಕೆಯಿಂದ ಬಹು ಹಿಂದೆಯೇ ಕಣ್ಮರೆಯಾಗಿ ಹೋಗಿದ್ದಾವೆ. ಅಂತಹ ಪದಗಳು ಎಲ್ಲಿ ಬಳಕೆಯಾಗಿವೆ, ಅವುಗಳ ಮೂಲ ಅರ್ಥ ಏನಿದ್ದಿತ್ತು ಅಂತ ಚರ್ಚಿಸೋದಕ್ಕೆ ಈ ಸರಣಿಯನ್ನು ನಾನು ಬಳಸ್ತಾ ಇದ್ದೀನಿ. ಈ ಒಂದು ಇಂದಿನ ದಿನ ನಾವು ತಗೊಳ್ತಕ್ಕಂಥ ಮೊದಲನೆಯ ಪದ ಕೊಳುತ್ತು, ಕೊಳತ. ಈ ಪದ ನಮಗೆ ಅತ್ಯಂತ ಪರಕೀಯವೂ ವಿಚಿತ್ರವಾಗಿಯೂ ಆಗಿ ಕಾಣುತ್ತೆ. ಇದು ಕೊಳಕು, ಕೊಳೆ ಅರ್ಥಗಳಿಗೆ ಸಂಬಂಧಿಸಿರಬಹುದು ಅಂತ ಅಂತಕ್ಕಂಥ ಗುಮಾನಿ ಕೂಡ ನಮಗೆ ಮೂಡುತ್ತೆ. ಈ ಪದವನ್ನು ಪಂಪ ಆದಿಪುರಾಣದ ಹನ್ನೊಂದನೇ ಆಶ್ವಾಸದಲ್ಲಿ ಪೊಳೆಬಲರ ಮರ್ದಿನ ಕಪ್ಪುರ ಒಳುಕಿನ ಕತ್ತುರಿಯ ಕೊಳತ ದೂರ್ವಾಭರಣಂ ಅಂತ ಹೇಳಿದ್ದಾನೆ. ಇಲ್ಲಿ ಕೊಳತ ಅನ್ನೋದಕ್ಕೆ ಹೊಸ ಅಂತಕ್ಕಂಥ ಅರ್ಥ ಇದೆ. ತೆಲುಗಿನಲ್ಲಿ ವ್ಯಂಜನದ ಮೊದಲ ಅಕ್ಷರದ ನಂತರ ಳ ಬಂದರೆ ಅದು ರಕಾರದ ಉಚ್ಚಾರಣೆಗೆ ಬದಲಾಗುತ್ತೆ. ಉದಾಹರಣೆಗೆ ಬಟ್ಟಿ ಪೊಳಲು ಪದದಲ್ಲಿ ಪೊಳಲು ಪ್ರೋಲಾಗಿ ಬದಲಾಗಿ ಬಟ್ಟಿ ಪ್ರೋಲು ಆಗಿದೆ. ಕೊಳವೆ ಕ್ರೋವಿ, ಕೋಲು ಕ್ರೋಲು, ಕೊರ್ಚು ಕೊಚ್ಚು ಕ್ರೊಚ್ಚು ಆಗ್ತವೆ. ಹಾಗೆಯೇ ಕೊಳುತ್ತು ಕ್ರೊತ್ತ ನಂತರ ಕೊತ್ತ ಆಗ್ತದೆ. ತೆಲುಗಿನಲ್ಲಿ ಕ್ರೊತ್ತ ಕೊತ್ತ ಅಂದರೆ ಹೊಸದು. ಬೆಂಗಳೂರಿನ ಸಮೀಪ ಇರತಕ್ಕಂಥ ಕೊಳತ್ತೂರು ಪದಕ್ಕೆ ಹೊಸೂರು ಅನ್ನೋ ಅರ್ಥ ಬರುತ್ತೆ. ಆಶ್ವಾಸದ ತೊಂಬತ್ತಾರನೇ ಪದ್ಯದಲ್ಲಿ ನೆರನೀತಂಗೂರು ಯುಗ್ಮಂ ನೆರನನರೇಯದ ನಿನ್ನೆಗಂ ಮಾಳಿವನಿಂ ಪೋತೆರಪಂ ಪಾರ್ದಿಪನೆಂದು ಒಯ್ಯನೆ ಗದೆಯನಣಂ ಪಾಡುಗೈದಿರ್ದು ಅಂತ ಹೇಳಿದ್ದಾನೆ. ಇಲ್ಲಿ ಪಾರ್ ಅಂದರೆ ನೋಡು, ಕಾಣು, ಕಾಯು, ನಿರೀಕ್ಷಿಸು ಅಂತಕ್ಕಂಥ ಅರ್ಥಗಳು ಬರ್ತವೆ. ಶಬ್ದಮಣಿ ದರ್ಪಣ ಪಾರ್ ಅನ್ನೋದಕ್ಕೆ ಕಾದು ನೋಡು, ಕಾಯಿ ಅಂತಕ್ಕಂಥ ಅರ್ಥಗಳನ್ನ ಕೊಟ್ಟತೆ. ತಮಿಳಿನಲ್ಲಿ ಇಂದಿಗೂ ಕೂಡ ನೋಡು, ಕಾಣು ಅನ್ನೋದಕ್ಕೆ ಪಾರ್ ಅಂತಕ್ಕಂಥದ್ದು ಅತ್ಯಂತ ಸಾಮಾನ್ಯ ಬಳಕೆಯ ಪದ ಆಗೈತೆ. ಪಾರ್ವೈ ಅಂದರೆ ತಮಿಳಿನಲ್ಲಿ ನೋಟ, ತೋರಿಕೆ. ಪಾರ್ಪು ಅಂದರೆ ನಿರೀಕ್ಷೆ, ಕಾಯುವಿಕೆ. ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ಇಂತಹ ಬಳಕೆಯಿಂದ ಕಣ್ಮರೆಯಾದ ಇತರ ಕನ್ನಡ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.